ನನ್ನ ಹೆಸರು ಅಜಯ್ ಕುಮಾರ್. ನಾನು ಓದುತ್ತಿರುವುದು ಆರನೇ ತರಗತಿ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಎಲ್ಲರಿಗೂ ಶಿಕ್ಷಕರ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಾನು ಶಿಕ್ಷಕರ ಬಗ್ಗೆ ಕುರಿತು ಕವನಗಳನ್ನು ಬರೆದಿದ್ದೇನೆ. ಮಾತನಾಡುವವರು, ತಟತಟನೆ ಓಡಾಡುವವರು, ಕೋಗಿಲೆಯಂತೆ ಹಾಡುವವರು, ಅಮ್ಮನಂತೆ ವರ್ಣಿಸುವವರು, ಇವರೇ ನಮ್ಮ ಪಟೇಲ್ ಸರ್. ಗುಲಾಬಿಯಂತೆ ಪ್ರೀತಿ, ಸಂಪಿಗೆಯಂತೆ ನಗು, ಮಲ್ಲಿಗೆಯಂತೆ ಹೃದಯ, ಅವರೇ ನಮ್ಮ ರಾಜಪ್ಪ ಸರ್. ಸೇವಂತಿಗೆಯಂತೆ ಕನಸು, ಆ ಕನಸಿನ ಅರಮನೆಯಲ್ಲಿ ನಮ್ಮ ನಿಮ್ಮ ಸ್ನೇಹ ವಿಶ್ವಾಸ, ಅವರೇ ನಮ್ಮ ಗೀತಾ ಟೀಚರ್. ಗಣಿತ ಎಂದರೆ ನನಗೆ ತುಂಬ ಇಷ್ಟ. ಬಸಪ್ಪ ಸರ್ ಕೊಡುವ ಲೆಕ್ಕ ತುಂಬ ಕಷ್ಟ. ಅವರು ಹೇಳಿದ್ದನ್ನು ಮಾಡದಿದ್ದರೆ ನನಗೆ ದಿನನಿತ್ಯದ ನಷ್ಟ. ಇಂಗ್ಲೀಷ್ಗೆ ಟಾಪರು, ಗ್ರಾಮರ್ಗೆ ಸೂಪರು, ಅವರೇ ನಮ್ಮ ಟೀಚರು, ನಮ್ಮೆಲ್ಲರ ಸೂಪರ್ ಸ್ಟಾರ್, ಇವರೇ ನಮ್ಮ ಗಾಯತ್ರಿ ಟೀಚರ್. ಕನ್ನಡದ ಜ್ಞಾನಿ, ತುಂಬ ದೊಡ್ಡ ಧ್ವನಿ, ಇವರಿಗೆ ತುಂಬ ಜನ ಅಭಿಮಾನಿ, ಇವರೇ ಕನ್ನಡದ ಋಣಿ, ಅವರೇ ನಮ್ಮ ಮಾಂತೇಶ್ ಸರ್. ಇವರು ತುಂಬ ವೈಟು, ಪ ಅವರ ಪಾಠ ಕೇಳಲು ಗ್ರೇಟು, ಇವರ ಧ್ವನಿ ಸ್ವೀಟೋ ಸ್ವೀಟು, ಇವರೇ ನಮ್ಮ ಅನುರಾಧ ಮಿಸ್. ಕಣ್ಣಲ್ಲಿ ಕೋಪ ಇದ್ದರೆ ಮನಸ್ಸಿನಲ್ಲಿ ಪ್ರೀತಿ ಇರುತ್ತೆ, ಮುಖದಲ್ಲಿ ಮೌನ ಇದ್ದರೆ ಹೃದಯದಲ್ಲಿ ಆಸೆ ಇರುತ್ತೆ, ಅವರೇ ನಮ್ಮ ತ್ರಿಶೂಲ್ ಸರ್. Thank you. ಕನ್ನಡದ ಜ್ಞಾನಿ, ತುಂಬ ದೊಡ್ಡ ಧ್ವನಿ, ಇವರಿಗೆ ತುಂಬ ಜನ ಅಭಿಮಾನಿ, ಇವರೇ ನಮ್ಮೆಲ್ಲರ ಕಣ್ಮಣಿ, ಅವರೇ ನಮ್ಮ ಕವಿತಾ ಟೀಚರ್.